ನಿಮ್ಮ ಕನ್ನಡತಿ ಫ್ರಮ್ ಅಮೇರಿಕಾ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡು ಇವತ್ತಿನ ವ್ಲಾಗ್ ಒಳಗೆ ಇಲ್ಲಿ ಮಕ್ಕಳು ಫುಟ್ಬಾಲ್ ಹೆಂಗೆ ಆಡ್ತಾರೆ, ಇಲ್ಲಿ ಅಮೇರಿಕಾ ಒಳಗೆ ಫುಟ್ಬಾಲ್ ಅಂದ್ರೆ soccer ಅಂತಾರ್ರಿ ಇವ್ರು. Soccer ಹೆಂಗೆ ಆಡ್ತಾರೆ. ನನ್ನ ಮಗ ರಿಷಬ್ ಇವ್ ಅಂದ್ರೆ 6th ಗ್ರೇಡಿಂದ ಆಡ್ತಾನ ಫಸ್ಟ್. ಅದಾದಮೇಲೆ ಸೇಂಟ್ ಸೆಲೆಕ್ಷನ್ ಇರ್ತೈತಿ ಕೋಚ್ ಆದಮೇಲೆ. ಲಾಸ್ಟ್ ಇಯರ್ ಒಂದು ಕ್ಲಬ್ಬಿಗೆ ಆಡ್ತಿದ್ದ ಅವನು, ಸೇಂಟ್ ಲೂಯಿಸ್ ಸ್ಟಾರ್ಸ್ ಅಂತ ಹೇಳಿ. ಈ ಸರಿನೂ ಇನ್ನೊಂದು ಕ್ಲಬ್ ಸೆಲೆಕ್ಷನ್ ನೋಡಕ್ಕೆ ಹೊಂಟಾರ. ಅಂದ್ರೆ ಕ್ಲಬ್ಸ್ ಅಪ್ಗ್ರೇಡ್ ಆಗ್ತಿರ್ತಾವ. ಹೇಳ್ರಿ, ಹೇಳ್ತೀರಿ, ನಾನು ಮಾಡ್ತಿರ್ತೇನೆ.
ಕ್ಲಬ್ಬಿಗೆ ಸೆಲೆಕ್ಷನ್ ಆಗ್ಬೇಕಂದ್ರೆ ಟ್ರೈಔಟ್ ಹೆಂಗೆ ಮಾಡ್ತಾರೆ?
ಓಕೆ, ಕ್ಲಬ್ಬಿಗೆ ಸೆಲೆಕ್ಷನ್ ಆಗ್ಬೇಕಂತಂದ್ರೆ ಟ್ರೈಔಟ್ಸ್ ಹೆಂಗೆ ಕೊಡ್ತಾರ ಅಂತ ಹೇಳಿ. ಇವತ್ತು ಬೆಳಗ್ಗೆ ಒಂದು ಕೊಟ್ಟಿದ್ದಾವ, ಈಗ ಮತ್ತೆ ಇನ್ನೊಂದು ಟ್ರೈಔಟ್ಸ್ ಅಂತ ಇರ್ತೈತಿ. ಆ ಟ್ರೈಔಟ್ಸ್ ಒಳಗೆ ಅವ್ರ ಕ್ಲಬ್ಬಿಗೆ ಸೆಲೆಕ್ಟ್ ಮಾಡ್ಕೋತಾರ. So based on the grades, ಅದು ಕ್ಲಬ್ ಒಳಗೂ ಲೆವೆಲ್ 1, ಲೆವೆಲ್ 2 ಅಂತ ಹಂಗೆಲ್ಲ ಇರ್ತದ, ಹೌದಲ್ರಿ?
ಡಿವಿಷನ್.
ಹಾಂ, ಡಿವಿಷನ್ಸ್ ಅಂತ ಇರ್ತಾವ. ಸೊ ಡಿವಿಷನ್ 1, ಡಿವಿಷನ್ 2, ಡಿವಿಷನ್ 3 ಹಾಗೆಲ್ಲ ಟ್ರೈಔಟ್ ಬೇಸಿಸ್ ಮೇಲೆ ಇವ್ರ ಪರ್ಫಾರ್ಮೆನ್ಸ್ ಹೆಂಗೆ ಮಾಡ್ತಾರ, ಆ ಬೇಸಿಸ್ ಮೇಲೆ ಆ ಡಿವಿಷನ್ಸಿಗೆ select ಮಾಡ್ತಾರ ಅವರು.
In 2 miles, take exit 5B for I-44 West toward US 50 West, Tulsa.
ಮತ್ತು ಹೆಂಗೆ ಎನ್ಕರೇಜ್ ಮಾಡ್ತಾರ, ಹೆಂಗೆ ಸೆಲೆಕ್ಟ್ ಮಾಡ್ತಾರ ಅಂಥೇಳಿ,
ಸೆಲೆಕ್ಷನ್ ಪ್ರೊಸೆಸ್ ಹೆಂಗಿರುತ್ತೆ,
ಸೆಲೆಕ್ಷನ್ ಪ್ರೋಸೆಸ್ ಹೆಂಗಿರ್ತದ ಅಂಥೇಳಿ
ಇವತ್ತಿನ ಈ ಬ್ಲಾಗ್ ಒಳಗೆ ನೋಡೋಣ.
ಇವತ್ತಿನ ಈ ವ್ಲಾಗ್ ಒಳಗೆ ನೋಡೋಣಂತ್ರಿ.
Turn right, then you will arrive at your destination.
So ಹಿಂಗೆಲ್ಲ ಟ್ರೈಔಟ್ಸ್ಗಂತೂ ಬಂದಿರ್ತಾರೆ ನೋಡ್ರಿ.
ಅಲ್ಲಿ ಹೋಗ್ಬೇಕಾಯ್ತು.
ನಡೀತದ, ಎಲ್ಲಿ ಕಾರ್ ಪಾರ್ಕಿಂಗ್ ಸಿಗ್ತದಲ್ಲ ಮಾಡ್ರಿ.
ಫೀಲ್ಡ್ 5 and 6.
ಹಾಂ, ಓಕೆ.
ಇಲ್ಲೇ.
ಮುಂದೆ ಹೋಗು. ಹಾಯ್ ರೀ ಅಂಶು.
ಇವ್ರದ್ದು ಒಂದೊಂದು soccer team differentiate ಮಾಡಕ್ಕಂತ ಹೇಳಿ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಜಾಕೆಟ್ಸ್ ಕೊಟ್ಟಿರ್ತಾರೆ ರೀ ಇವರಿಗೆ. So based on the jacket ಒಂದು ಟೀಮ್ ಬಿಲ್ಡ್ ಮಾಡ್ತಾರೆ. ಆ ಟೀಮ್ ಬೇಸ್ಡ್ ಮೇಲೆ ಇನ್ನೊಂದು ಟೀಮ್ ಜೊತೆ ಆಟ ಆಡಿಸಿ based on their performance select ಮಾಡ್ತಾರೆ ನೋಡ್ರಿ. ಟ್ರೈಔಟ್ಸ್ ಪ್ರಾಕ್ಟೀಸ್ ಮಾಡತ್ತಾರ್ರಿ ಇವ್ರು. ಟ್ರೈಔಟ್ಸ್ ಸ್ಟಾರ್ಟ್ ಆಗ್ತದ.
ಅಲ್ಲಿ ನೋಡ್ರಿ 161 ಅದ. ರಿಯೋ ಹಾಯ್ ಮಾಡ.
ಟ್ರೈಔಟ್ ಮ್ಯಾಚ್ ಸ್ಟಾರ್ಟ್ ಆಯ್ತ್ರಿ.
That was not drinking. You was sucking. <laughs> You sucking that cup with your face. Now you got a little chin. Huh?
Did you ask or did they tell you how results from the trials are?
ಒಂದು ಮ್ಯಾಚ್ ಮುಗಿತ್ರಿ, ಈಗ next match.
Tell them. No.
C, blue ಅವ್ರು ಆ ಸೈಡ್ ಹೋದ್ರು ಗ್ರೌಂಡ್ಗೆ, ಈ ಸೈಡ್ ಮತ್ತು ರೆಡ್ ಬಂತು, ರೆಡ್ ಆ್ಯಂಡ್ ವೈಟ್ ಈಗ.
Talking about real.
She talks.
That's why I'm telling they want to move up.
The fact that she tried to like throw and talk too much.
She talks too much. And then, see, I don't even be saying nothing.
Goal, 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 goal! End moment ಬಂದ್ಕೊಂಡು tense ಆಗ್ಬಿಡ್ತದೆ ಇಲ್ಲಿ ಎಲ್ಲ. ಇವತ್ತಿನ ಟ್ರೈಔಟ್ ಮುಗೀತ್ರಿ. ಸೊ ಬ್ಯಾಕ್ ಟು, ಸೊ ಇವತ್ತಿನ ಟ್ರೈಔಟ್ಸ್ ಎಲ್ಲ ಮುಗೀತು. ಏನು ರಿಸಲ್ಟ್ ಹೇಳ್ತಾರೆ ಅವರು. ಥ್ರೂ ಮೇಲ್ ನಮಗೆ ಯಾವ ಡಿವಿಷನ್ ಸೆಲೆಕ್ಟ್ ಆಗ್ಯಾನ ಅಂತ ಹೇಳಿ ಕಳಿಸ್ತಾರ ಅವರು. This is ಅವ್ರು ಸೆಲೆಕ್ಷನ್ ಮಾಡ್ತಾರೆ ಬೇಸ್ಡ್ ಆನ್ their eligibility. ಅವರು ಯಾವ್ಯಾವ ಡಿವಿಷನ್ ಅಂತ ಹೇಳಿ ವಿದಿನ್ ಅ ವೀಕ್ ಒಳಗೆ ಮೇಲ್ ಕಳಿಸ್ತಾರೆ. ಟ್ರೈಔಟ್ಸ್ ಚಲೋ ಆಯ್ತಾ?
Correct.
ಓಕೆ, ಇವತ್ತಿನ ಟ್ರೈಔಟ್ಸ್ ಒಳಗೆ ನಿಂಗೆ ಯಾವ್ದು ಬೆಸ್ಟ್ ಅನ್ನಿಸ್ತ್ರಿ ಸರ್? ಗೈಸ್, ನೋಡಿದ್ರಲ್ರಿ, ಹಿಂಗೆ ಟ್ರೈಔಟ್ಸ್ ಇಲ್ಲೇ ಕಂಡಕ್ಟ್ ಮಾಡ್ತಾರ. ಬೇಸ್ಡ್ ಆನ್ there eligibility ಅವ್ರಿಗೆ ಡಿವಿಷನ್ ಯಾವ್ಯಾವ ಡಿವಿಷನ್ಗೆ ಸೆಲೆಕ್ಟ್ ಆಗ್ಯಾರ ಅಂಥೇಳಿ ವಿದಿನ್ ಅ ವೀಕ್ ಒಳಗೆ ಸೆಲೆಕ್ಷನ್ ಪ್ರೋಸೆಸ್ ಈಗ ಸ್ಟಾರ್ಟ್ ಆಗಿರ್ತೈತಿ. ವಿದಿನ್ ಅ ವೀಕ್ ಒಳಗೆ ಅವರು ಮೇಲ್ ಕಳಿಸ್ತಾರ. ಸೊ ನಮ್ಗೆ ಯಾವ ಕ್ಲಬ್ ಇಷ್ಟ ಆಗ್ತೈತಿ, ಬೇಸ್ಡ್ ಆನ್ that ನಾವು ಸೆಲೆಕ್ಟ್ ಮಾಡಿಕೊಂಡು ಆ ಕ್ಲಬ್ಬಿಗೆ ಜಾಯ್ನ್ ಆಗ್ಬೋದು. ಹೋಪ್ ನಿಮ್ಗೆಲ್ರಿಗೂ ಇವತ್ತಿನ ಈ ವ್ಲಾಗ್ ಇಷ್ಟ ಆಯ್ತು ಅಂತ ಭಾವಿಸ್ತಾ, ಮುಂದಿನ ವಾರ ಸ್ಪೆಷಲ್ ಗೆಸ್ಟ್ ಬರ್ತಾರ್ರಿ ನಮ್ಮ ಮನೆಗೆ. ಇಂಡಿಯಾಯಿಂದ ಅಮೆರಿಕಾಕ ಯಾರು ಗೆಸ್ಟ್ ಬರ್ತಾರ ಅಂತ please stay tuned. Please like, share and subscribe to my channel, ನಿಮ್ಮ Kannadathi from America. Thank you for watching. Bye. Tenchu, bye ಮನೆ. ಬಾಯ್.